ಚಂದ್ರಗ್ರಹಣದ ಬಗ್ಗೆ ಎರಡನೇ ಸಂಚಿಕೆಯಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ಮಾತಾಡೋಣ. ಒಟ್ಟು 11 ರಾಷ್ಟ್ರಗಳಲ್ಲಿ ಈ ಒಂದು ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು ಕಾಣಲ್ಪಡುತ್ತೆ. ಈ ಗ್ರಹಣದಿಂದಾಗಿ ಬಾಳಂತಿಯರಿಗೆ ವಿಪರೀತವಾದಂತಹ ಸಮಸ್ಯೆಗಳು ಉಂಟಾಗುವ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಅಂಥವರು ತುಂಬ ಜಾಗರೂಕತೆಯಾಗಿ ಇದ್ದರೆ ತುಂಬಾ ಒಳ್ಳೆಯದು. ಅನಂತರದಲ್ಲಿ ರಾಜ್ಯವನ್ನು ನಡೆಸ್ತಕ್ಕಂತಹ ರಾಜರುಗಳು ಅಂತ ಏನು ಕರಿತೇವೆ ಅಂಥವರಿಗೆ ವಿಪರೀತವಾದಂತಹ ಸಮಸ್ಯೆಗಳು ಜೊತೆಯಲ್ಲಿ ಹೊರಗಡೆಗೆ ಬರಲಿಕ್ಕೆ ಆಗದೇ ಇದ್ದಂತಹ ಪರಿಸ್ಥಿತಿಗಳು ಕೂಡ ಎದುರಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂತಹದ್ದು. ಇನ್ನು ರಾಷ್ಟ್ರವನ್ನು ಆಳ್ತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಸಂಕಷ್ಟಗಳು ಎದುರಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆದರೆ ಅತಿ ದೊಡ್ಡದಾದಂತಹ ರಾಷ್ಟ್ರವನ್ನು ನಡೆಸುವಂಥವರಿಗೆ ಸಂಕಷ್ಟ ಬರುವುದಿಲ್ಲ. ಸಣ್ಣ ಪುಟ್ಟದಾದಂತಹ ಒತ್ತಡಾದಿಗಳು ಉಂಟಾಗುವ ಸಾಧ್ಯತೆಗಳು. ಜೊತೆಯಲ್ಲಿ ಎಲ್ಲೆಲ್ಲೂ ನೋಡಿದರೂ ಕೂಡ ಮುಂದಿನ ಒಂದು ದಿವಸದಲ್ಲಿ ಅಗ್ನಿಯ ಅವಘಡಗಳು ಹೇಳ್ತಕ್ಕಂಥದ್ದು ಅಕಸ್ಮಾತಾಗಿ ತಾಂಡವವನ್ನು ಆಡ್ತಕ್ಕಂಥದ್ದು. ಜೊತೆಯಲ್ಲಿ ಈಗಾಗಲೇ ಯುದ್ಧಗಳೆಲ್ಲ ನಡೀತಾನೆ ಇದ್ದಾವೆ. ಅಂತಹ ಯುದ್ಧಗಳೆಲ್ಲವ ಇನ್ನೂ ವಿಪರೀತಕ್ಕೆ ಹೋಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಮತ್ತು ಜನರ ಜನರ ಮಧ್ಯದಲ್ಲಿ ಸಮಸ್ಯೆಗಳು ಉಂಟಾಗಿ ಪ್ರತಿಯೊಂದು ಭಾಗಗಳಲ್ಲಿಯೂ ಕೂಡ 11 ರಾಷ್ಟ್ರದಲ್ಲೂ ಕೂಡ ಅಲ್ಲೋಲ ಕಲ್ಲೋಲದ ವಾತಾವರಣ ಹೇಳ್ತಕ್ಕಂತಹದ್ದು ಸೃಷ್ಟಿಯಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದನ್ನು ನಾವು ಕಾಣಬಹುದಾಗತ್ತೆ. ಜೊತೆಯಲ್ಲಿ ಯಾರು ಸತ್ಯವಂತರಿರ್ತಾರೋ ಅಂಥವರಿಗೂ ಕೂಡ ಈ ಒಂದು ಸಮಯ ಹೇಳ್ತಕ್ಕಂತಹದ್ದು ಕಷ್ಟಕರವಾಗಿ ಇರ್ತದೆ. ಮತ್ತು ಕಳ್ಳರು, ಕಾಕರು, ವಂಚಿತರು ಇತ್ಯಾದಿಯವರಿಗೆಲ್ಲ ತುಂಬಾ ಕಷ್ಟಗಳು ಎದುರಾಗ್ತದೆ. ಮತ್ತು ಅಂಥವರ ಹೆಡೆಮುರಿಯನ್ನು ಕಟ್ಟುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇರ್ತಕ್ಕಂತಹದ್ದು. ಜೊತೆಗೆ ಅಂತಹವರಿಗೆಲ್ಲ ಕಠಿಣಾತಿ ಕಠಿಣ ಶಿಕ್ಷೆಗಳು ಒಳಗಾಗುವ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಮತ್ತು ಇದರಲ್ಲಿ ವಿಶೇಷವಾಗಿ ಹಿತ್ತಾಳೆ, ಕುಂಕುಮ, ಚಂದನ, ಕೆಂಪು ಬಣ್ಣದ ಗಂಧ, ಎಣ್ಣೆ, ಊದಿನ ಕಡ್ಡಿ ಹೀಗೆ ಸುಗಂಧಯುತವಾದಂತಹ ದ್ರವ್ಯಗಳಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯದಾದಂತಹ ಲಾಭದಾಯಕ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಸಂಗ್ರಹಗಾರರು ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಅನಂತರದಲ್ಲಿ ಗೋಧಿ, ಅಕ್ಕಿ, ಭತ್ತ, ಜೋಳ, ಸಕ್ಕರೆ, ಬೆಲ್ಲ ಇತ್ಯಾದಿಗಳ ಸಂಗ್ರಹವನ್ನು ಮಾಡಿಟ್ಕೊಂಡಂಥವರಿಗೂ ಕೂಡ 2 ತಿಂಗಳ ಒಳಗಾಗಿ ಅಧಿಕವಾದಂತಹ ಲಾಭ ಹೇಳ್ತಕ್ಕಂಥದ್ದು ಬರುವ ಸಾಧ್ಯತೆಗಳು ಇರತಕ್ಕಂತಹದ್ದು. ಅನಂತರದಲ್ಲಿ ಇನ್ನು ಉಳಿದಂತಹ ವಸ್ತುಗಳು ಸಮತಟ್ಟವಾಗಿ ಇರತಕ್ಕಂಥದ್ದನ್ನು ನಾವು ಕಾಣಬಹುದು. ಅನಂತರದಲ್ಲಿ ಇಲ್ಲಿ ಮೇಷ, ವೃಷಭ, ಕನ್ಯಾ, ಧನಸ್ಸು ಈ ರಾಶಿಯವರಿಗೆ ತುಂಬ ಶುಭವಾದಂತಹ ಫಲ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಮಿಥುನ, ಕರ್ಕ, ತುಲಾ, ವೃಶ್ಚಿಕ ಈ ರಾಶಿಯವರಿಗೆ ಮಿಶ್ರ ಫಲ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಸಿಂಹ, ಮಕರ, ಕುಂಭ, ಮೀನ ಈ ರಾಶಿಯವರಿಗೆ ದುಷ್ಟ ಫಲಗಳು ಉಂಟಾಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಆನಂತರದಲ್ಲಿ ಈ ರಾಶಿಯಲ್ಲಿ ಯಾರ್ಯಾರು ಇರ್ತಾರೋ ಅಂತಹವರಿಗೆ ಆರೋಗ್ಯದಿಂದ ಹಿಡಿದು ಎಲ್ಲ ರೀತಿಯಾದಂತಹ ಬಾಧನೆಗಳಲ್ಲಿ ಇವರು ಸಿಲುಕೊಳ್ಬೇಕಾಗತ್ತೆ. ಸಿಲುಕೊಂಡ್ರೆ ತದನಂತರದಲ್ಲಿ ಹೊರಗಡೆ ಬರಲಿಕ್ಕೆ ಕಷ್ಟಕರವಾಗುವ ಬಹುದು, ಜೊತೆಯಲ್ಲಿ ತೊಂದರೆಗೆ ಒಳಗಾಗ್ತಾರೆ. ಅನಂತರದಲ್ಲಿ ಇನ್ನು ಮೀನನ್ನು ಹಿಡಿತಕ್ಕಂಥವರು, ಬೇಟೆಗಾರರು ಇತ್ಯಾದಿಯವರಿಗೂ ಕೂಡ ಅಶುಭವಾದಂತಹ ಫಲ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಅವರ ಅಂತೇಳಿದರೆ ಮೀನುಗಾರರಿಗೆ ಎಲ್ಲ ಅವರ ನಿರೀಕ್ಷೆಗೆ ತಕ್ಕದಾದಂತಹ ಫಲ ಹೇಳ್ತಕ್ಕಂತಹ ಸಿಗುವುದಿಲ್ಲ. ಜೊತೆಯಲ್ಲಿ ಲುಕ್ಷಾನು ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಸಮುದ್ರದಲ್ಲಿ ಗಣನೀಯವಾದಂತಹ ಏರುಪೇರತೆಗಳು ಸಂಭವಿಸುವುದರಿಂದ ನೀರಿನ ಮಟ್ಟಾದಿಗಳು ಏರಿಕೆ ಆಗುವುದರಿಂದಾಗಿ ಅಲೆಗಳ ಅಬ್ಬರಕ್ಕೆ ಸಿಲುಕಿ ಕೆಲವಷ್ಟು ಸಮಸ್ಯೆಗಳನ್ನು ಕೂಡ ಅಂಥವರು ಎದುರಿಸಬೇಕಾದಂತಹ ಪರಿಸ್ಥಿತಿ ಅನಿವಾರ್ಯತೆ ಎದುರಾಗಬಹುದು. ಹಾಗಾಗಿ ಜಾಗರೂಕತೆಯಿಂದ ಇದ್ದಲ್ಲಿ ತುಂಬ ಒಳ್ಳೆಯದು. ಅನಂತರದಲ್ಲಿ ಇನ್ನು ಏನು ಹೋಮ ಇತ್ಯಾದಿಯಾದಂತಹ ಕರ್ಮಾಂಗಗಳಲ್ಲಿ ಇರ್ತಕ್ಕಂಥವರಿಗೆ ಒಂದು ಶುಭವಾದಂತಹ ಫಲ ಹೇಳ್ತಕ್ಕಂತಹದ್ದು ಮುಂದಿನ ದಿವಸದಲ್ಲಿ ಸಿಗುವ ಸಾಧ್ಯತೆ ಇರ್ತಕ್ಕಂತಹದ್ದು. ಆನಂತರದಲ್ಲಿ ಪರಮಾತ್ಮನ ಅನುಗ್ರಹವನ್ನು ಯಾರ್ಯಾರು ಈ ಸಮಯದಲ್ಲಿ ಪಡ್ಕೊಳ್ತಾರೋ ಅಂಥವರು ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬಂದು ನೆಮ್ಮದಿಯಾದಂತಹ ಒಂದು ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತದೆ. ಅದಲ್ಲ ಅಂತೇಳಿ ಆದರೆ ರಾಜರಿಗೆಲ್ಲ ಯಾವ ರೀತಿಯಾದಂತಹ ಪರಿಸ್ಥಿತಿಗಳು ಉಂಟಾಗ್ತದೋ ಅದೇ ರೀತಿಯಲ್ಲಿ ಮನೆಯ ರಾಜರುಗಳಿಗೂ ಕೂಡ, ಅಂದರೆ ಮನೆಯ ಯಜಮಾನರಿಗೆ ಸಮಸ್ಯೆ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರದ ಒಂದು ರಾಜರುಗಳಿಗೆ ತುಂಬಾ ತೊಂದರೆಗಳು ಈ ಗ್ರಹಣದಿಂದ ಉಂಟಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಜಾಗರೂಕತೆಯಿಂದ ಇದ್ದಷ್ಟು ಒಳ್ಳೆಯದು. ಅದರಲ್ಲೂ ಬಾಣಂತಿಯರಂತೂ ತುಂಬ ಜಾಗ್ರತೆ ಮುಖ್ಯ.